ನಮಸ್ಕಾರ. ನೋಡಿ, ಸ್ವಂತ ವ್ಯಾಪಾರ ಸಕ್ಸಸ್ ಆಗಬೇಕು ಅಂದರೆ ಈ ಟೆಕ್ನಿಕ್ಕು ನಿಮಗೆ ಗೊತ್ತಿರಬೇಕು. ಯಾವುದೇ ವ್ಯಾಪಾರನ ಮಾಡಿ, ಬಿಸ್ನೆಸ್, ಯಾವುದೇ ಥರದ ವ್ಯಾಪಾರ ಬಿಸ್ನೆಸ್ ಮಾಡಿ, ಮಾಡೋದಕ್ಕಿಂತ ಮುಂಚೆ ಈ ಒಂದು ಟೆಕ್ನಿಕ್ಸು ಗೊತ್ತಿದ್ದರೆ ಮಾತ್ರ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗಲಿಕ್ಕೆ ಸಾಧ್ಯ. ಬಿಸ್ನೆಸ್ ನಿಮಗೆ ಸಕ್ಸಸ್ ತಂದು ಕೊಡುತ್ತೆ. ಯಾವುದಪ್ಪ ಟೆಕ್ನಿಕ್ಕು ಅಂತಂದರೆ, ನಿಮಗೆ ಜ್ಯೋತಿಷ್ಯದ ಬಗ್ಗೆ ಆಸಕ್ತಿ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ, ನಿಮ್ಮ ಊರುಗಳಲ್ಲಿ ಯಾರಾದರೂ ಜ್ಯೋತಿಷ್ಯಗಳಿದ್ದರೆ ಅವ್ರ ಹತ್ರ ಹೋಗಿ ಕೇಳಿ, ಸರ್ ನಿಮಗೆ ಕೆ ಪಿ ಸಿಸ್ಟಮ್ ಬರುತ್ತಾ, ನಾಡಿ ಸಿಸ್ಟಮ್ ಬರುತ್ತಾ ಅಂತ. ಕೆ ಪಿ ಸಿಸ್ಟಮ್ ಅಂದರೆ ಕೃಷ್ಣಮೂರ್ತಿ ಪದ್ಧತಿ ಪ್ರಕಾರ, ನಾಡಿ ಸಿಸ್ಟಮ್ ಪ್ರಕಾರ ದಶಾಭುಕ್ತಿಗಳಲ್ಲಿ, ಎಸ್ಪೆಷಲಿ ದಶದಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಮಾತ್ರ ಬಿಸ್ನೆಸ್ ಎಕ್ಸಲೆಂಟ್, ಲಕ್ಷಾಧಿಪತಿಗಳಾಗ್ತೀರಾ, ಕೋಟ್ಯಾಧಿಪತಿಗಳಾಗ್ತೀರಾ ಯಾವುದೇ ಬಿಸ್ನೆಸ್ ಮಾಡಿದರು. ಅದೇ ಏನನ್ನ ದಶಾ ದಶಾಭುಕ್ತಿಗಳಲ್ಲಿ, ಎಸ್ಪೆಷಲಿ ದಶದಲ್ಲೇನನ್ನ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಏನನ್ನ ಬಂದುಬಿಟ್ರೆ ಫುಲ್ಲು ಬೀದಿಗೆ ಬಂದು ನಿಂತ್ಕೊಂಡ್ಬಿಡ್ತೀರ. ಲಕ್ಷ ಲಕ್ಷ, ಕೋಟಿ ಕೋಟಿ ಲಾಸ್ ಮಾಡ್ಕೊಂಬಿಡ್ತೀರಾ ಬಿಸ್ನೆಸ್ ಮಾಡಿ, ವ್ಯಾಪಾರ ಮಾಡಿ. ಅದಕ್ಕೆ ಮಾಡೋದಕ್ಕಿಂತ ಮುಂಚೆ ಸರಿಯಾದ ಜ್ಯೋತಿಷಿಗಳ ಹತ್ರ ಕನ್ಸಲ್ಟ್ ಮಾಡಿ, ನಿಮಗೆ ಈ ಕಾಂಬಿನೇಷನ್ ಇದೆಯಾ ನೋಡ್ಕೊಂಡು ಮಾಡ್ಕೊಳ್ಳಿ. ಇಲ್ಲಾಂದರೆ ಸಾವಿರಾರು ಜನ ನನ್ನ ಹತ್ರ ಬಂದಿದ್ದಾರೆ, ಬಿಸ್ನೆಸ್ಸಲ್ಲಿ ಬಿಸ್ನೆಸ್ಸುಗಳಲ್ಲಿ ಲಾಸ್ ಮಾಡ್ಕೊಂಡು ವಿಲ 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 ಅಂತ ಒದ್ದಾಡ್ತಾ, ಇಂಟ್ರೆಸ್ಟ್ಗಳು ಕಟ್ಟೋಕ್ಕಾಗ್ದಲೇ ಲಾಸ್ ಮಾಡ್ಕೊಂಡು ಮನೆ ಮಠ, ಸೈಟು, ಭೂಮಿ, ಬಂಗಾರಗಳೆಲ್ಲ ಮಾರ್ಕೊಂಬಿಟ್ಟಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಯಾವುದೇ ವ್ಯಾಪಾರ ಮಾಡಬೇಕು ಅಂತಂದರೆ ಈ ಟೆಕ್ನಿಕ್ಸ್ ಮೊದಲು ತಿಳ್ಕೊಂಡು ನಂತರ ನಾವು ಯಾವ ಬಿಸ್ನೆಸ್ ಮಾಡಿದರೆ ಕ್ಲಿಕ್ ಆಗ್ತೀವಿ ಅಂತ ಮುಂದುವರಿರಿ. ಇಲ್ಲ ಅಂತಂದರೆ ಕೈ ಸುಟ್ಕೊಳ್ತೀರಾ ಖಂಡಿತವಾಗ್ಲೂ. ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಅರ್ಥ ಆಯ್ತಾ? ಅದಕ್ಕೋಸ್ಕರ ಈ ಒಂದು ಟೆಕ್ನಿಕ್ನ ಅಡಾಪ್ಟ್ ಮಾಡಿಕೊಂಡು ಮುಂದುವರಿರಿ. ಇದು ಕಲಿಯುಗ. ಕಲಿಯುಗದಲ್ಲಿ ದುಡ್ಡಿದ್ರೆ ಜೀವನ, ದುಡ್ಡಿಲ್ಲ ಅಂದರೆ ನಾಯಿನೂ ಮೂಸ್ ನೋಡಲ್ಲ. ಹೇಳ್ತಾ ಇದ್ದೀನಿ, ದುಡ್ಡಿದ್ರೇ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ, ಬಂಧು ಬಳಗ, ರಿಲೇಷನ್ಸು, ಫ್ರೆಂಡ್ಸು, ನೈಬರು, ಕೊಲೀಗ್ಸು, ಸಂಬಂಧಿಕರು, ಫಾರ್ ರಿಲೇಟಿವ್ಸ್, ದೂರದ ಸಂಬಂಧಿಕರು ಎಲ್ಲರೂ. ಇಲ್ಲ ಅಂದರೆ ಯಾರೂ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ದುಡ್ಡಿಗೆ ಭಾಳ ಮಹತ್ವ ಕೊಡಬೇಕು ಕಲಿಯುಗದಲ್ಲಿ. ಇನ್ನೂ ಇನ್ನು ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಹೋಗ್ಬಿಟ್ರೆ ಇನ್ನೂ ಹಾರಿಬಲ್ ಸಿಚುವೇಶನ್ಸ್ಗಳು ಬರುತ್ತೆ. ದುಡ್ಡಿನ ದಾಹ, ಇವಾಗ ನೀರಿನ ದಾಹ ಹೇಗಾಗಿದೆಯಾ, ಮುಂದೆ ಇನ್ನೂ ದುಡ್ಡಿನ ದಾಹ ಖಂಡಿತವಾಗ್ಲೂ ಆಗುತ್ತೆ. ಎಚ್ಚರ, ಎಚ್ಚರ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.